ಏನೋ ಮಾಡೋಣ, ಎಣ್ಣೆ ಹಚ್ಚ ಬನ್ನಿರೆ ಮಹಾತ್ಮ ಬಸವೇಶ್ವರ ಮಹಾರಾಜ್ ಕಿ ಅಂತ ಹಾಡು ಮುಗಿಸ್ಬೇಕು. ಎಲ್ಲಿ ಅಲ್ಲಿ? ಅದಕ್ಕಾಗಿ ಬಂಧುಗಳೇ, ಹೀಗಾಗಿ ತಾಯಂದ್ರೆ ನೀವು ಹಾಡಬೇಕು. ಹಾಡು ನಿಮ್ಮ ಸೊತ್ತು, ಹೌದಾ? ನಾವು ಹಾಡ್ತೇವೆ, ಆದ್ರೆ ಹಾಡು ತಾಯಿಯ ಸೊತ್ತು. ತಾಯಿ ಹಾಡು, ತಾಯಿಯ ಹಾಡು ಜಗವ ತೂಗುತ್ತದೆ. ಅದು ನಮ್ಮ ಹಾಡು ಪಾಡು ಅಷ್ಟೇ, ತಿಳಿತಾ? ಹೀಗಾಗಿ ಏನಪ್ಪಾ ಅಂದ್ರೆ ದಯವಿಟ್ಟು ತಾಯಂದ್ರಲ್ಲಿ ವಿನಂತಿ ಮಾಡ್ತೀನಿ, ಏನೂ ಏದಿಲ್ಲ ಜಗತ್ತಿನಾಗ. ನಾವ್ ಎಷ್ಟು ಮುಂದುವರ್ಲಿತಾ ಇದೀವಲ್ಲ, ಮೊಬೈಲ್ ಬಂತು, ಟಿವಿ ಬಂತು. ಹೌದು ನೋಡ್ರಿ, ಮೊದಲು ಟಿವಿ ಎರಡು ಸಮಯ ಇರ್ತದೆ, ನಾಲ್ಕು ನಾಲ್ಕು ಮಂದಿ ಕಲ್ತಿರ್ತಿದ್ದೆವು, ಇಷ್ಟು ದಮ್ಮ ಇರ್ತೀವಿ ಟಿವಿ. ಹೆಣ್ಮಕ್ಳು ತೆಳ್ಳಗಿರ್ತೀವಿ. ಈಗ ಟಿವಿ ತೆಳ್ಳ, ಹೆಣ್ಮಕ್ಳು ಚಾ ತಗೊಂಡ್ ಬಾನೆ ಇಲ್ಲೇ ಸೋಫಾ ಮೇಲೆ ಕುಂತ ಬಿಡುದು. ಇದು ಉಲ್ಟಾ ಆಗ್ಲತ್ತದ. ಅದಕ್ಕಾಗಿ ಹೇಳ್ತೀನಿ, ದಯವಿಟ್ಟು ನೀವು ಹ್ಯಾಂಗಿದ್ರೆ ಹಂಗೆ ಇರ್ರಿ. ಏನಿಲ್ಲ, ಮೊಬೈಲ್ ಏನ್ ಮಾಡೋದು, ವೇಸ್ಟ್ ಎಲ್ಲ. ನಮ್ಮ ಹಿರಿಯರ ಪರಂಪರೆನೇ ಪರಂಪರೆ, ದೇಸಿ ಪರಂಪರೆ, ಹಂಗೆ ಬದುಕ್ಬೇಕು ನಾವೆಲ್ಲ. ನಿಜವಾಗ್ಲೂ ದಯವಿಟ್ಟು ಹೇಳತ್ತೀನಿ, ಇದೆಲ್ಲ ಸುಮ್ಮನೆ ಬಳಸ್ಕೋಬೇಕು ಅಟ್ಟೆ. ಇದೆಲ್ಲ ತಂತ್ರ, ಇದೇನಿದೆಲ್ಲ ಯಾಂತ್ರಿಕ ಜಗತ್ತು ಬಳಕೆಗಷ್ಟೇ, ಆದ್ರೆ ಜೀವನಕ್ಕೆ ಅಲ್ಲ. ಜೀವನಕ್ಕೆ ನಮ್ಮ ಹಿರಿಯರ ನಡೆ ನುಡಿ ಮಾತು. ದಯವಿಟ್ಟು ಇದರ ಆಚರಣೆ ಇರಲಿ, ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತೇನೆ. ಎಲ್ಲರಿಗೂ ಶರಣು ಶರಣ.
ಆತ್ಮೀಯ.